ನಮಸ್ತೆ, ಬನ್ನಿ ನಿಮ್ಮ ಪರ್ಸನ್ ನಿಮ್ಮ ಬಗ್ಗೆ ಪಾಸಿಟಿವ್ ಆಗಿ ಏನು ಥಿಂಕ್ ಮಾಡ್ತಾರೆ, ನಿಮ್ಗೆ ಏನು ಹೇಳೋಕ್ಕೆ ಬಯಸ್ತಾರೆ ಇನ್ ಪಾಸಿಟಿವ್ ನೋಟ್ ನೋಡೋಣ. It's a general reading. You can and you will ಅಂತ ಇದೆ. ಸೊ ಏನೋ ಒಂದು ವಿಚಾರ ಇದೆ, ನಿಮ್ಮ ಕೈಲಿ ಆಗಲ್ಲ ಮಾಡೋದಕ್ಕೆ ಅಂತ ನೀವು ಅಂದ್ಕೊಂಡಿದ್ದೀರಾ. ಖಂಡಿತವಾಗ್ಲೂ ನಿಮ್ಮ ಕೈಲಾಗತ್ತೆ, ನೀವು ಮಾಡ್ತೀರಾ, ನಿಮ್ಮ ಕೈಲಿ ಆ ಸಾಧ್ಯತೆ ಇದೆ. ಸೊ ನೀವು ಮಾಡಿ ಅಂತ ಹೇಳ್ತಿದ್ದಾರೆ. So you can do hard things. So ತುಂಬ ಕಷ್ಟವಾದ ವಿಚಾರಗಳನ್ನ ಕೂಡ ನೀವು ಮಾಡಲಿಕ್ಕೆ ಸಾಧ್ಯ ಇದೆ, ನೀವು ಮಾಡಿ ಅಂತ ಹೇಳ್ತಿದ್ದಾರೆ. ಸೋ ಪ್ರೌಡ್ ಆಫ್ you ಅಂತ ಹೇಳ್ತಿದ್ದಾರೆ. ಸೊ ತುಂಬ ಹೆಮ್ಮೆ ಇದೆ ನಿಮ್ಮ ಬಗ್ಗೆ ಅವರಿಗೆ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ thank you for being you. So ನೀವು ನೀವಾಗಿರೋದಕ್ಕೆ ಅವರಿಗೆ ತುಂಬ ಖುಷಿ ಇದೆ ಅಂತ ಹೇಳ್ತಿದ್ದಾರೆ. ಸೊ ನೀವು ನೀವಾಗಿದ್ದೀರಂತೆ. ಸೊ ಪಕ್ಕದ ಮನೆಯವರು ಬೇರೆ ಯಾರೂ ಆಗಿಲ್ವಂತೆ. You are amazing ಅಂತ ಹೇಳ್ತಿದ್ದಾರೆ. ನೀವು ತುಂಬ ಅಮೇಝಿಂಗ್ ಪರ್ಸನ್ ಅಂತೆ. ಸೊ you Amaze me ಅಂತ ಹೇಳ್ತಿದ್ದಾರೆ. ನೀವು ತುಂಬ ಅಮೇಝಿಂಗ್ ಆಗಿ ಇದ್ದೀರಾ, ಜೊತೆಗೆ ಅವರನ್ನ ಯಾವಾಗಲೂ ಅಮೇಝ್ ಮಾಡ್ತಾ ಇರ್ತೀರಾ ಅಂತ ಹೇಳ್ತಾ ಇದ್ದಾರೆ. Okay, you make my hard days better ಅಂತ ಹೇಳ್ತಾ ಇದ್ದಾರೆ. ಅವರ ಕಷ್ಟದ ದಿನಗಳನ್ನ ಒಂದು ಬೆಟರ್ ಡೇಸ್, ಒಳ್ಳೆಯ ದಿನಗಳಾಗಿ, ಅತ್ಯುತ್ತಮ ದಿನಗಳಾಗಿ ಮಾಡಿದ್ದಕ್ಕೆ ಧನ್ಯವಾದ ಕೂಡ ತಿಳಿಸ್ತಾ ಇದ್ದಾರೆ. ಜೊತೆಗೆ you make me smile, ಅವ್ರು ನಗೋದಕ್ಕೆ ನೀವು ಕಾರಣ ಆಗಿದ್ದೀರಾ. ಬಿ ಥ್ಯಾಂಕ್ಫುಲ್ ಅಂತ ಹೇಳ್ತಿದ್ದಾರೆ. ಸೊ your voice matter, ನಿಮ್ಮ ವಾಯ್ಸ್ ತುಂಬ ಇಂಪಾರ್ಟೆಂಟ್ ಅಂತ ಅವರಿಗೆ ಅನಿಸುತ್ತೆ. ಸೊ your ideas matter, ನಿಮ್ಮ ಐಡಿಯಾಸ್ ಎಲ್ಲ ಅವರಿಗೆ ತುಂಬ ಇಂಪಾರ್ಟೆಂಟ್ ಅಂತ ಅನಿಸುತ್ತೆ. ನೀವು ಮಾತಾಡೋ ರೀತಿ, ನೀವು ಯೋಚನೆ ಮಾಡೋ ರೀತಿ, ನೀವು ನಗೋ ರೀತಿ, ನಿಮ್ಮ ಆಲೋಚನೆಗಳು ಅಥವಾ ನಿಮ್ಮ ಉಪಾಯಗಳು ಇದೆಲ್ಲವೂ ಅವರಿಗೆ ಇಷ್ಟ ಆಗುತ್ತೆ. You make A difference ಅಂತ ಹೇಳ್ತಿದ್ದಾರೆ. ಒಂದು ನಾರ್ಮಲ್ ಲೈಫಿಗೂ ಒಂದು ಬೇರೆ ರೀತಿಯಲ್ಲೇ ಡಿಫ್ರೆಂಟ್ ಆಗಿರುವಂಥ ಲೈಫಿಗೂ ಏನು ವ್ಯತ್ಯಾಸ ಇರುತ್ತೆ ಅನ್ನೋದನ್ನು ನೀವು ತೋರಿಸ್ಕೊಟ್ಟಿದ್ದೀರಾ ಅಂತ ಹೇಳ್ತಾ ಇದ್ದಾರೆ. Make someone's day better. So ನನ್ನ ಜೀವನನ ಚೆನ್ನಾಗಿ ಮಾಡಿದ ಹಾಗೇ ಇನ್ನೊಬ್ಬರ ಜೀವನ ಕೂಡ ಬೆಟರ್ಮೆಂಟ್ ಮಾಡು, ಅಥವಾ ಇನ್ನೊಬ್ಬರ ಜೀವನದಲ್ಲೂ ನಿನ್ನ ಒಂದು ಇರುವಿಕೆ ಇರಲಿ ಅಂತ ಅವರು ಬಯಸ್ತಾ ಇದ್ದಾರೆ. ಜೊತೆಗೆ you can do anything, ನೀವು ಏನು ಬೇಕಾದರೂ ಮಾಡಬಹುದು, ನಿಮ್ಮ ಕೈಲಿ ಆ ಕ್ಷಮತೆ ಇದೆ ಅಂತ ಅವರು ಹೇಳ್ತಾ ಇದ್ದಾರೆ. You are always enough ಅಂತ ಹೇಳ್ತಿದ್ದಾರೆ. ಸೊ ನೀವೊಬ್ಬರೇ ಸಾಕಂತೆ, ಬೇರೆ ಏನು ಸಮಸ್ಯೆ ಬಗೆಹರಿಸೋದಕ್ಕೆ ಬೇರೆ ಯಾರೋ ಬೇಕು ಅಥವಾ ಇನ್ಯಾರ್ದೋ ಸಹಾಯ ಬೇಕು ಅನ್ನೋವಂಥದ್ದು ಏನೂ ಇಲ್ಲ. ಸೊ ನೀನೇ ಸಾಕು ಅಂತ ಹೇಳ್ತಿದ್ದಾರೆ. You can do hard things, ತುಂಬ ಕಷ್ಟದ ವಸ್ತುಗಳನ್ನ ಅಥವಾ ತುಂಬ ಕಷ್ಟದ ಕೆಲಸಗಳನ್ನ ಕೂಡ ನೀವು ಮಾಡ್ತೀರಾ. You can handle everything ಅನ್ನುವಂಥ ರೀತಿಲಿ ಅವರಿಗೆ ಅನಿಸುತ್ತೆ. ಜೊತೆಗೆ find something positive today. So ದಿನಾಗಲೂ ಏನಾದರೂ ಒಂದು ಪಾಸಿಟಿವ್ ಹುಡ್ಕೋದನ್ನ ಹೇಳ್ಕೊಟ್ಟಿದ್ಯಾ, ಹಾಗೆ ಪಾಸಿಟಿವ್ ಹುಡುಕ್ತಾ ಇದ್ದೀನಿ, ನೀನು ಯಾಕೆ ನೆಗೆಟಿವ್ ಥಾಟ್ ಮಾಡ್ತಾ ಇದೆಯಾ, ನೀನು ಕೂಡ ಪಾಸಿಟಿವ್ ಆಗಿ ಥಿಂಕ್ ಮಾಡು ಅಂತ ಹೇಳ್ತಿದ್ದಾರೆ. There are no one like you, ನಿಮ್ಮ ಥರ ಇನ್ನೊಬ್ಬ ವ್ಯಕ್ತಿ ಇಲ್ಲ ಅಂತ ಹೇಳ್ತಿದ್ದಾರೆ. You make a difference. So ನೀವು ಡಿಫ್ರೆನ್ಸ್ ಆಗಿ ಇದ್ದೀರಾ, ಡಿಫ್ರೆಂಟ್ ಆಗಿ ಇದ್ದೀರಾ ಅನ್ನುವಂಥದ್ದು ಇದೆ. ಒಂದು ಸೋಲ್ಮೇಟ್ ಎನರ್ಜಿ, ಒಂದು ಟ್ವಿನ್ ಫ್ಲೇಮ್ ಎನರ್ಜಿ ಇಲ್ಲಿ ಇದೆ. ಸೊ ಇಬ್ಬರ ಆಲೋಚನೆಗಳು ಆಲ್ಮೋಸ್ಟ್ ಆಲ್ ಒಂದೇ ಥರ ಇದೆ. So you make my hard days better ಅಂತ ಹೇಳ್ತಾ ಇದ್ದಾರೆ. ಮತ್ತು ಸೊ ನಿಮ್ಮಿಂದ ಅವ್ರಿಗೂ ಒಳ್ಳೇದಾಗಿರ್ಬೋದು, ಅವರಿಂದ ನಿಮಗೂ ಒಳ್ಳೇದಾಗಿರಬಹುದು, ಆ ಥರ ಇದೆ. You are my sunshine ಅಂತ ಹೇಳ್ತಿದ್ದಾರೆ. ಅವರ ಜೀವನದ ಬೆಳಕು ನೀವು ಅಂತ ಹೇಳ್ತಿದ್ದಾರೆ. ನಿಮ್ಮ ಭಾವನೆಗಳನ್ನ ಹೇಳಿ ಅಂತ ಹೇಳ್ತಿದ್ದಾರೆ. I believe in you, ನಾನು ನಿನ್ನನ್ನು ತುಂಬ ನಂಬ್ತೀನಿ ಅಂತ ಕೂಡ ಹೇಳ್ತಿದ್ದಾರೆ. ಸೊ ಇದಿಷ್ಟು ನಿಮಗೆ ಬಂದಂಥ ಮಾಹಿತಿ. ನಿಮ್ಮ ಪ್ರೀತಿ ಪಾತ್ರರು ನಿಮ್ಮ ಬಗ್ಗೆ ಪಾಸಿಟಿವ್ ಆಗಿ ಯೋಚನೆ ಮಾಡುವಂಥ ರೀತಿ ಇದು. ಸೊ ಎಲ್ರಿಗೂ ಒಳ್ಳೆಯದಾಗಲಿ. ಇಷ್ಟ ಆದರೆ ನಿಮ್ಮ ಪ್ರೀತಿ ಪಾತ್ರ ವ್ಯಕ್ತಿಗೆ ನೀವು ಕೃತಜ್ಞತೆಯನ್ನು ಸಲ್ಲಿಸಿ. Take care.